ನಮಸ್ಕಾರ ವೀಕ್ಷಕರಿಗೆ. Maniyar Foundation Charitable Trust Bagalkot Do or Die Kannada news ಚಾನೆಲ್ಗೆ ಸುಸ್ವಾಗತ. ನಾನು ನಿಮ್ಮ ವೈದ್ಯಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ ನವನಗರ. ಇವತ್ತಿನ ದಿವಸ ಧನ್ವಂತರಿ ಜಯಂತಿ ಕಾರ್ಯಕ್ರಮ ಅಂಗವಾಗಿ ದಿನಾಂಕ 22/10/2025 ಬುಧವಾರದಂದು ಧನ್ವಂತರಿ ಕಾರ್ಯಕ್ರಮವನ್ನು ನಮ್ಮ ಬೋಡನಾಯಕ ದಿನ್ನಿ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದು, ಬಾಗಲಕೋಟೆ ಜಿಲ್ಲಾ ತಾಲೂಕು ಘಟಕದಿಂದ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ವೈದ್ಯರು ಆದಂತಹ ಹಾಗೂ ಗುರುಗಳು ಆದಂತಹ ರೇವಣಸಿದ್ದಯ್ಯ ಗುರುಗಳು ವಹಿಸಿದ್ದರು. ಅದೇ ತರನಾಗಿ ಈ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಪಾಂಡುಸ್ವಾಮಿ ಧರ್ಮರಮಠ ತಿಮ್ಮಾಪುರ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಹ್ವಾನಿತರಿದ್ದರು. ಅದೇ ತರನಾಗಿ ಈ ಒಂದು ಅಧ್ಯಕ್ಷತೆಯನ್ನ ನಮ್ಮ ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ ರೇಮಿತ ದಾವಣಗೆರೆ ರಾಜ್ಯದ ಉಪಾಧ್ಯಕ್ಷರು ಹಾಗೂ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಸಂಚಾಲಕರು ಆದಂತಹ ಬಸವರಾಜ್ ಅಂಬಿಗೇರ್ ಗುರುಗಳು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆಯನ್ನ ನಮ್ಮ ಸುಭಾಷ್ ಗುರುಗಳು ಹಾಗೂ ವೈದ್ಯಶ್ರೀ ಸೇವಾ ಸಂಸ್ಥೆ ಕಾರ್ಯಾಧ್ಯಕ್ಷರು ಆದಂತಹ ಸುಭಾಷ್ ಜಾಲಪಾರ್ ಗುರುಗಳು, ಅದೇ ತರನಾಗಿ ಉದ್ಘಾಟನೆಯನ್ನ ನಮ್ಮ ಮಾಜಿ ಎಪಿಎಂಸಿ ಅಧ್ಯಕ್ಷರು ಹಾಗೂ ವಕೀಲರು ಆದಂತಹ ಬಾಗಲಕೋಟೆಯ ಬಸವರಾಜ್ ಎಲ್ ಪಾಟೀಲ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ್ದರು. ಅದೇ ತರನಾಗಿ ಮುಖ್ಯ ಅತಿಥಿಗಳಾಗಿ ಅರ್ಜುನ್ ತಳೆವಾಡ್, ಚಂದ್ರಶೇಖರ್ ಬಂಗಾರಿ, ವಿನೋದ್ ದೇಸಾಯಿ, ಅಲ್ಬಯ್ಯ ಕೊಳೂರ್ಮಠ್. ಅದೇ ತರನಾಗಿ ಈ ಒಂದು ಧನ್ವಂತರಿ ಜಯಂತ್ಯೋತ್ಸವದ ಅಂಗವಾಗಿ ಪ್ರಾಸ್ತಾವಿಕವಾಗಿ ಭಾಷಣವನ್ನು ಮಾಡಿದಂತಹ ನಮ್ಮ ಬಸವರಾಜ್ ಗುರುಗಳು ಹಾಗೂ ರೇವಣಸಿದ್ದ ಹಿರೇಮಠ ಗುರುಗಳು ಹಾಗೂ ಉದ್ಘಾಟಕರಾಗಿ ಆಗಮಿಸಿದಂತಹ ಬಸವರಾಜ್ ಎಲ್ ಪಾಟೀಲ್ ರವರು ಈ ಒಂದು ಪ್ರಾಸ್ತಾವಿಕವಾಗಿ ನುಡಿಗಳನ್ನು ತಿಳಿಸಿದ್ದಾರೆ. ಅದೇ ತರನಾಗಿ ಈ ಒಂದು ಪಾಲ್ಗೊಂಡಿದ್ದಂತಹ ಎಲ್ಲ ಗ್ರಾಮದ ಸಮಸ್ತರು ಶಿವಕುಮಾರ್ ಸಾಲಿಮಠ್, ಗೌಡಪ್ಪ ಕಂಬಳಿ, ಮಾಳಪ್ಪ ಗಡದರ್,
ದೇಸಾಯಿ ಮುಷಿಗೆ.
ದೇಸಾಯಿ ಮುಷಿಗೆಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.